ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್ ಹೇಳಿ, ನಮಸ್ತೆ.
ನಮಸ್ಕಾರ ಸರ್, ಇದು ಸ್ಯಾಂಟ್ರೋ ಕಾರ್ ಹಾಕಿದ್ರಲ್ಲ?
ಸರ್, 2008 ಸರ್.
8 ಮಾಡಲ್ ಐತ್ರಿ?
ಹೌದು.
Okay, owner sir?
Second owner ಆಗಿದೆ.
ತೊಗೊಳೋರು ತರ್ಡು?
ತರ್ಡು.
ಓಕೆ, ರನ್ನಿಂಗ್ ಎಲ್ಲ ಎಷ್ಟು ಆಗೈತೆ ರೀ?
ರನ್ನಿಂಗು 80,000 ಆಗಿದೆ.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ?
ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲಿ ಮಟ್ಟ ಇದೆ sir FC insurance?
FC insurance ಇನ್ನೂ 26 ಎಂಡ್ವರೆಗಿದೆ.
Okay, insurance?
Insurance ಇನ್ನೂ 8 ತಿಂಗಳಿದೆ.
Okay sir, tyre condition ಎಲ್ಲ ಕರೆಕ್ಟಾಗಿದೆಯಾ?
ಗುಡ್ ಕಂಡೀಷನ್ ಇದೆ ಸರ್ ಗಾಡಿ.
ಓಕೆ ಸರ್, ಟೈರ್ ಕಂಡೀಷನ್ ಅಂತ.
ಟೈರ್ ಕಂಡೀಷನ್ ಗುಡ್ ಇದೆ.
ಓಕೆ, ಸ್ಟೇಪ್ನಿ ಕೂಡ ಇದೆಯಾ?
ಸ್ಟೆಪ್ನಿ ಕೂಡ ಇದೆ.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಸರ್?
ಹಾಂ, ಗುಡ್ ಕಂಡೀಷನ್ ಇದೆ ಸರ್ ವೆಹಿಕಲ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ?
ಏನೇನು ಇಲ್ಲ ಸರ್, ಟಚಪ್ ರಬ್ಬಿಂಗ್ ಪಾಲಿಶ್ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ
ಒರಿಜಿನಲ್ ವೆಹಿಕಲ್, ಏನು ರಿಪ್ಲೇಸ್ಮೆಂಟ್ ಇಲ್ಲ.
ಓಕೆ ಸರ್, ಟಚ್ ಅಪ್ ಇದ್ದರೆ ಪಾಲಿಸ್ ಮಾಡಿಸಿದ್ದೀರಾ?
ಹೌದು.
ಓಕೆ ಸರ್, ಇವಾಗ ಸಣ್ಣ ಪುಟ್ಟ ಮನೆ ಕೆಲಸನೂ ಏನೂ ಇಲ್ಲ?
ಏನೇನು ಇಲ್ಲ ಸರ್, ಗಾಡಿ good running condition.
Okay sir, interior ಎಲ್ಲ ಏನೇನು ಬರುತ್ತೆ ಸರ್?
ಇಂಟೀರಿಯರ್ ಮಾಮೂಲಿ ಸೀಟ್ ಕವರು, ಸಿಸ್ಟಮು.
ಹಾಂ ಹಾಂ.
ಹ್ಞೂ, ಅಷ್ಟೇ ಸರ್.
ಇದಕ್ಕೆ ಪವರ್ ವಿಂಡೋ ಎಲ್ಲ ಬರುತ್ತಾ?
ಹಾಂ, ಪವರ್ ವಿಂಡೋ ಇದೆ, AC ಇದೆ, ಪವರ್ ಸ್ಟೇರಿಂಗ್ ಇದೆ.
ಮಾಮೂಲಿ power steering, power window, AC systems ಎಲ್ಲ ವರ್ಕಲ್ಲಿ ಇದೆಯಾ?
ಹೌದು. ಎಲ್ಲ ವರ್ಕಿಂಗ್ ಇದೆ, ಗುಡ್ ಕಂಡೀಷನ್ ಇದೆ.
ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿದೆಯಾ?
ಗುಡ್ ಕಂಡೀಷನ್ ಗಾಡಿ sir.
Okay sir, extra fitting ಏನೂ ಮಾಡಿಸಿಲ್ಲ?
ಏನೂ ಮಾಡಿಲ್ಲ ಸರ್.
ಓಕೆ ಸರ್, ಏನು ಹೇಳತ್ತೀರಿ ಸರ್ ರೇಟ್ ಇದಕ್ಕೆ?
1,60,000 ಹೇಳ್ತಾ ಇದ್ದೀನಿ ಸರ್.
1,60,000 ಹೇಳತ್ತೀರಿ?
ಹೌದೌದು.
ಏನಂದ್ರಿ ಸರ್ ಮಾಡಲ್ ಇದು?
2008.
8 ಮಾಡಲ್ ಐತ್ರಿ?
ಹೌದೌದು.
ಯಾವ್ದು ಬರುತ್ತೆ ಸರ್ ಸ್ಯಾಂಟ್ರೋಲ್ಲಿ ಇದು?
ಸ್ಯಾಂಟ್ರೋ ಜಿಂಕ್ ಅಂತ.
ಜಿಂಕ್ ಐತ್ರಿ?
ಹಾಂ, zinc.
Okay sir, petrol ರೇಟಾ ಡೀಸೆಲ್ ವೇರಿಯಂಟ ಇದು?
Petrol.
Okay, ಏನು ಕೊಡ್ತೈತೆ ಅಂದರೆ ಮೈಲೇಜ್?
ಮೈಲೇಜ್ 16, 16 ಬರುತ್ತೆ.
ಓಕೆ ಸರ್, ಏನು ಹೇಳಿದ್ರಿ ಸರ್ ರೇಟ್ ಇದಕ್ಕೆ ಫೈನಲ್ ರೇಟ್ ನಮ್ಮ ಕಡೆಯಿಂದ ಬಂದವ್ರಿಗೆ ಕೊಡೋದು?
ನಿಮ್ಮ ಕಡೆ ಬಂದರೆ 1,55,000 ಕೊಡ್ತೀನಿ ಸರ್.
1,55,000 ಕೊಡ್ತೀರಾ?
ಹೌದು.
ಓಕೆ ಸರ್, ತಮ್ಮ location?
Tumakuru sir.
Tumakuru town sir?
ಹಾಂ, ಟೌನ್.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದೌದು, ಇದೇ number sir.
Okay sir, update ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದಾಗ ಯಾರು ಹೆಚ್ಚಿಗೆ ಮಾಡಿ ಕೊಡಿ ಸರ್, ಓಕೆನಾ?
ಆಯ್ತು, ಮಾಡಿಕೊಡ್ತೀನಿ ತೊಗೊಳ್ಳಿ sir.
Okay sir, thank you.
Okay, thank you.